ಹುಬ್ಬಳ್ಳಿ ಶಕ್ತಿ ನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಆವರಣದಲ್ಲಿ ಹಮ್ಮಿಕೊಂಡ ಪ್ರೇರಣಾ ಸ್ಕೂಲ್ ಆಫ್ ಡ್ಯಾನ್ಸಸ್ ಮತ್ತು ಶಿವಶಕ್ತಿ ಕಲಾ ಕೇಂದ್ರದ ಸಹಯೋಗದಲ್ಲಿ ಹಮ್ಮಿಕೊಂಡ ಅದ್ದೂರಿಯಾದ ಕಲಾಪ್ರದರ್ಶನಂ ಎರಡು ಸಾವಿರದ ಇಪ್ಪತ್ತೈದು ನೃತ್ಯ ಸಂಗೀತ ಹಾಸ್ಯ ವಿಶಿಷ್ಟ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರ ಅವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟರಾದ ಡಾಕ್ಟರ್ ಯಶವಂತ್ ಸರ್ದೇಶಪಾಂಡೆ, ಡಾಕ್ಟರ್ ಲಿಂಗರಾಜ್ ಅಂಗಡಿ, ಕಾಮಿಡಿ ನಟರಾದ ಶ್ರೀ ಮಹದೇವ ಸತ್ತಿಗೇರಿ, ಚಲನಚಿತ್ರ ನಟಿಯರಾದ ಶ್ರೀಮತಿ ಮಾಲತಿ ಸರ್ದೇಶಪಾಂಡೆ, ಶ್ರೀಮತಿ ಸುಲೋಚನಾ ಕಮತಿಗೆ, ಶ್ರೀ ಆನಂದ್ ಕುಲಕರ್ಣಿ, ಶ್ರೀಮತಿ ಪ್ರೇರಣಾ ಪಾತ್ರ ಬಾಬು ಸೇರಿದಂತೆ ಇನ್ನೂ ಅನೇಕ ಗಣ್ಯತಿಗಣ್ಯರು ಉಪಸ್ಥಿತರಿದ್ದರು.